Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು ಶುಕ್ರವಾರದ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇವತ್ತು ವಿಶೇಷ ಏನಂತ ಹೇಳಿದ್ರೆ, ಇವತ್ತು ಏಕಾದಶಿ, ವೈಕುಂಠ ಏಕಾದಶಿ ಇವತ್ತು. ಸೊ ನಾನಿವತ್ತು ಏಕಾದಶಿಯಲ್ಲಿ ಟೆಂಪಲ್ಗೆಲ್ಲ ಹೋಗಿದ್ದೆ, ಅದು ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತು ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನನ್ನ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನನಗೆ ಏಕಾದಶಿ ಬಗ್ಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಏಕಾದಶಿ ದಿನದಲ್ಲಿ ಗುರು ರಾಯರ್ನೂ ಕೂಡ ಹಾಗೆ ಸಾಯಿಬಾಬಾ ಅವ್ರನ್ನೂ ಕೂಡ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಬಾಬಾ ಟೆಂಪಲ್ ಆಗಿರ್ಬೋದು ಮತ್ತು ರಾಯರ ಮಠದಲ್ಲಾಗಿರ್ಬೋದು, ಅಲ್ಲೂ ಕೂಡ ಟೆಂಪಲಲ್ಲಿ ವಿಶೇಷವಾಗಿ ಇವತ್ತಿನ ದಿನ ಪೂಜೆಗಳು ನಡೆಯುತ್ತೆ. ಈ ಏಕಾದಶಿ ತುಂಬ ವಿಶೇಷವಾಗಿರುತ್ತೆ. ತಿಂಗಳಲ್ಲಿ ಬರೋವಂತಹ ಏಕಾದಶಿಲೂ ಕೂಡ ಉಪವಾಸ ಮಾಡಿ ಪೂಜೆನ ಮಾಡೋರು ಇರ್ತಾರೆ. ಬಟ್ ತಿಂಗಳದೆಲ್ಲ ಮಾಡೋ ಬದಲು ವರ್ಷಕ್ಕೆ ಒಂದ್ಸಲಿ ಬರುವಂತಹ ಇದನ್ನು ಕೂಡ ನಾವು ಮಾಡ್ಕೊಬೋದು. ಅದಲ್ಲದೆ ಇದು ವಿಷ್ಣು ಪ್ರಿಯ, ಈ ದಿನ ವಿಷ್ಣುವಿಗೆ ತುಂಬ ಪ್ರಿಯವಾದದ್ದು ಈ ಏಕಾದಶಿ ದಿನ. ಅದಕ್ಕೆ ನಾವು ವಿಷ್ಣುವಿನ ದರ್ಶನನ ಮಾಡಿ ಬಂದರೆ ತುಂಬ ಒಳ್ಳೆಯದು ಇವತ್ತು. ಅದಲ್ಲದೆ ಯಾರು ತುಂಬ ಇಷ್ಟಪಡ್ತಾರೆ ವಿಷ್ಣುನ, ಅವರು ಈ ದಿನನ ದೇವ್ರಿಗೋಸ್ಕರ ಪೂಜೆ ಪುನಸ್ಕಾರ ವ್ರತ ಅಂತ ಮಾಡಿ ಈ ದಿನನ ದೇವ್ರಿಗೇನೆ ಸಮರ್ಪಣೆಯನ್ನು ಮಾಡ್ತಾರೆ. ನಮ್ಮದೇನಾದರೂ ಒಂದು ಮನಸ್ಸಲ್ಲಿ ಆಸೆ ಇತ್ತು, ಏನಾದರೂ ಕೆಲಸ ಆಗಬೇಕು ಅನ್ನೋದು ಅಂಥದ್ದಿದ್ದರೆ ಅದನ್ನು ನಾವು ಇವತ್ತಿನ ದಿನ ಸಂಕಲ್ಪ ಮಾಡಿ ಪೂಜೆ ಮಾಡಿ ವ್ರತ ಮಾಡಿ ದೇವ್ರಿಗೆ ಈ ದಿನನ ನಾವು ಸಮರ್ಪಿಸಿದ್ರೆ ನಮ್ಮ ಆ ಸಿದ್ಧಿ ಸಂಕಲ್ಪ ಈಡೇರುತ್ತೆ, ಅಂದರೆ ಕಾರ್ಯಸಿದ್ಧಿ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ನಮ್ಮಲ್ಲಿ ಇದೆ ಆಗ್ಲಿಂದನೂ. ಇನ್ನು ಉಪವಾಸ ಮಾಡಲ್ಲ ಅಂತ ಹೇಳೋರು ಮಾಮೂಲಿ ದೇವ್ರದ್ದು ಪೂಜೆ, ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡಿ ಸ್ವರ್ಗದ ಬಾಗಿಲು ತೆಗ್ದಿರ್ತಾರಲ್ವ, ಆ ಬಾಗಿಲಿಂದ ಹೊರಗಡೆ ಬಂದು ದೇವ್ರ ದರ್ಶನನ ಪಡೆದು ಆಶೀರ್ವಾದನ ಪಡ್ಕೋತಾರೆ. ಹಾಗೂ ಕೂಡ ಏಕಾದಶಿನ ಮಾಡ್ತಾರೆ.
ನಮ್ಮನೇಲೂ ಕೂಡ ಇವತ್ತು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೇ ಬೇಗನೆ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ನೈವೇದ್ಯಕ್ಕೆ ಅಂತ ಹೇಳಿ ನಾನು ಸಿಹಿ ಪೊಂಗಲ್ನ ಮಾಡಿಕ್ಕಿದೆ. ಅದಾದಮೇಲೆ ಟಿಫನ್ಗೆ ನಾವು ಕ್ಯಾಬೇಜ್ದು ಗೊಜ್ಜು ಮತ್ತು ರೈಸ್, ಕ್ಯಾಬೇಜ್ ರೈಸ್ ಮಾಡಿದ್ವಿ. ಲಾಸ್ಟ್ ಟೈಮ್ ಮಾಡಿದ್ವಿ ಅದು ಯೂಟ್ಯೂಬಲ್ಲೇ ನೋಡಿಕೊಂಡು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಸೊ ಅದನ್ನೇ ಮಾಡಿದೆ. ಕ್ವಿಕ್ಕಾಗೂ ಆಗುತ್ತೆ ಮತ್ತು ಟೇಸ್ಟನ್ನು ಚೆನ್ನಾಗಿತ್ತು, ಮನೆಯವರೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ. ಅದಾದಮೇಲೆ ನಾವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಈವ್ನಿಂಗ್ ಹೋದರೆ ಸರಿ ಹೋಗುತ್ತೆ ಮತ್ತು ರಶ್ಶು ಕಮ್ಮಿ ಇರುತ್ತೆ ಅಂತ ಹೇಳಿ, ಹಾಗೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಎಲ್ಲ ಒಟ್ಟಿಗೆ ಒಂದ್ಸಲಿ ಹೋಗಿ ಬರ್ಬೋದು ಅಂತ ಹೇಳ್ಬಿಟ್ಟು ನಾವು ಮಾರ್ನಿಂಗ್ ಹೋಗಿರಲಿಲ್ಲ. ಆ್ಯಂಡ್ ಅವರು ಬಂದ ಮೇಲೇ ಈವ್ನಿಂಗು ನಾವು ಟೆಂಪಲ್ಗೆ ಹೋಗೋಣ, ಒಂದು 9 ಮೇಲೆ ಹೋಗೋಣ ಅಂದ್ಕೊಂಡ್ವಿ. ರಶ್ಶು ಕಮ್ಮಿ ಇರುತ್ತೆ ಮತ್ತು ನಮಗೆ ಟೆಂಪಲ್ ಹತ್ರ ಇತ್ತು, ಸೊ ಹೋಗ್ಬೋದು, ಏನಿಲ್ಲ, ರಶ್ ಕಮ್ಮಿ ಇದ್ದಾಗಲೇ ಹೋಗೋಣ ಅಂತ ಹೇಳಿ ನಾವು ಒಂದು 9 ಮೇಲೆ ಹೋದ್ವಿ. ಬಟ್ ಆ ಟೈಮಲ್ಲೂ ಕೂಡ ತುಂಬ ರಶ್ ಇತ್ತು. ಸೊ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಅದಾದಮೇಲೆ ನಾಳೆ ಆ್ಯನ್ಯುವಲ್ ಡೇ ಇತ್ತು ನಮ್ಮ ಮಗಳದು. ಸೊ ಟೆಂಪಲ್ಗೆ ಹೋಗೋಕ್ಕೂ ಮುಂಚೆನೇ ನಾವು ಅಲ್ಲಿ ಕಾಸ್ಟ್ಯೂಮ್ ತೊಗೊಳೋದಕ್ಕೆ ಅಂತ ಹೋಗಿದ್ವಿ. ಬಟ್ ಏನಂತ ಹೇಳಿದ್ರೆ, ಇವಳು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಅಂತ ಹೇಳಿ ಅವಳು ಫ್ರೆಂಡ್ ಮನೆಗೆ ಹೊರ್ಟೋಗಿದ್ಲು. ನಾವು ಅಲ್ಲಿ ಹೋದರೆ, ನಾವು ಅಲ್ಲಿ ಹೋಗಿದಾಗ ಸುಮಾರು ಒಂದು 8, 8:15 ಇಲ್ಲ 8:20 ಆಗಿತ್ತು ಅಂತ ಅನಿಸುತ್ತೆ. ಅಷ್ಟರಲ್ಲೇ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾವು ಆಮೇಲೆ ಕಾಲ್ ಮಾಡಿದ್ವಿ ಅವ್ರಿಗೆ. ಕಾಲ್ ಮಾಡಿ ಫೋನ್ ಮಾಡಿದ್ದಕ್ಕೆ ಅವರು ಇಲ್ಲ, ಅವರು ಇರೋದು ಬಂದು ಬನ್ನೇರುಘಟ್ಟ ಅಂತೆ. ಸೊ 7 ಓ ಕ್ಲಾಕ್ಗೆಲ್ಲ ಶಾಪ್ನ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ, ನೀವು ಮಾರ್ನಿಂಗೇ ಬರಬೇಕಿತ್ತು. ನಾನು ಹಂಗೂ ನಿಮ್ಮ ಮೇಡಮು ಅವರು 12 ಆರ್ಡ್ರ್ ಕೊಟ್ಟಿದ್ದರು, ಅದಕ್ಕೆ ನಾನು 10 ಹೋಗಿದೆ, ಇನ್ನೂ 2 ಬಂದಿಲ್ಲ ಅಂತ ಹೇಳಿದ್ದೆ. ಸೊ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅನಿಸುತ್ತೆ ಅಂತ ಅಂದರು. ಸರಿ ಓಕೆ ಮೇಡಮ್, ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ ಅಂದಕ್ಕೆ 10:15 ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಸರಿ ಮೇಡಮ್ 10:15ಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ವಾಪಸ್ಸು ಮನೆಗೆ ಬಂದ್ವಿ. ಇನ್ನು ನಾಳೆ ಸ್ಕೂಲ್ ಆ್ಯನ್ಯುವಲ್ ಡೇ ಇತ್ತು ಅವ್ರದ್ದು, ಬೆಳಗ್ಗೆ ಬೇಗನೆ ಬಂದು ಕಲೆಕ್ಟ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ, ಆದರೆ ಬೇಗನೆ ಬನ್ನಿ ಅಂತ ಅವ್ರಿಗೂ ಹೇಳ್ಬಿಟ್ಟು ಸರಿ ಓಕೆ ಅಂತ ನಾವು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನಿಮ್ಮ ಮನೆ ಹತ್ರ ಏಕಾದಶಿ ಹೇಗಿತ್ತು, ನೀವು ಹೇಗೆ ಏಕಾದಶಿ ಮಾಡಿದ್ರಿ ಅಂತ ನನಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡಿದ್ರು ಅವ್ರಿಗೆ ತುಂಬ thanks ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care, bye bye.